ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi 800 car full restore ಆಗಿರೋಂಥ ಒಂದು ಗಾಡಿ ಮತ್ತು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೇನಾದರೂ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ನೋಡಿ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಸುಮ್ಮನೆ ಯಾರು ಕಾಲ್ ಮಾಡ್ಕೋಬೇಡಿ, ಓಕೆನಾ? ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು maruthi 800 car ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರಿಗೆ ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಹಾಂ.
ಹೇಳಿ ಸರ್, ಯಾವ್ದು ಮಾಡಲದು?
ಸರ್, ಅದು 1998.
98.
ಹಾಂ.
ಓಕೆ, ಓನರ್ ಎಷ್ಟಾರು ಸರ್?
ಸರ್, 8ನೇ ಓನರ್ ಅದು.
ಓಕೆ, ಎಷ್ಟು ಓಡಿದೆ ಗಾಡಿ ಮೀಟ್ರು?
ಸರ್, ಗಾಡಿ ಎಲ್ಲ ರೀಸ್ಟಾಕ್ ಮಾಡಿಸಿದ್ದೀನಿ.
ಏನು ರೀಪೇಂಟ್ ಆಗಿದೆ?
ಎಲ್ಲ ಡ್ಯಾಶ್ ಬೋರ್ಡು, ಮೀಟ್ರು
ಹ್ಞೂ ಹ್ಞೂ
ಮತ್ತು ಸ್ಟೇರಿಂಗು ಎಲ್ಲ ಎಲ್ಲ ಹಳೇದು ತೆಗ್ಸಿ ಎಲ್ಲ ರೀಸ್ಟಾಕ್ ಮಾಡಿಸಿದ್ದೀನಿ ಅದು.
ಹಾಂ ಹಾಂ
ಆ ಥರ ಬರಲ್ಲ ಅದು.
ಓಕೆ.
ಎಲ್ಲ ರೀಸ್ಟಾಕ್ ಆಗಿರೋದು ಗಾಡಿ.
ಹಾಂ.
ಶೋರೂಮಲ್ಲೇ ಮಾರುತಿಯಲ್ಲೇ ಅವರು ಅದು ಅವ್ರದ್ದೇ ಅದು ಯಾವುದೋ PU paint ಅಂತ ಅದೆಲ್ಲ ಮಾಡಿಸಿ, ಟೈರೆಲ್ಲ ಹೊಸದು ಹಾಕ್ಸಿ, ಇನ್ಶೂರೆನ್ಸ್ ಎಲ್ಲ FC ಎಲ್ಲ ಮಾಡಿಸಿ ಎಲ್ಲ ರೆಡಿ ಮಾಡಿಸಿದ್ದೀನಿ.
ಹ್ಞೂ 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 ಹ್ಞೂ
ಏನು ಪೆನ್ ಟು ಪಿನ್ನು ಕೆಲಸ ಏನಿಲ್ಲ ಸರ್.
ಓಕೆ.
ಹಾಂ.
ಓಕೆ, ಟೈರು ಎಲ್ಲ ಹೊಸ ಹಾಕ್ಸಿದ್ರಾ?
ಹ್ಞೂ ಸರ್, ಎಲ್ಲ ಹೊಸದು.
ಇದು ಬರೀ 800 ಅಥವಾ AC ಏನಾದರೂ ಇದೆಯಾ ಸರ್?
ಸರ್?
ಬರೀ 800 AC ಏನಾದರೂ ಇದೆಯಾ?
ಸರ್, 800 AC motor ಇದೆ.
ಹಾಂ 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 ಓಕೆ ಓಕೆ ಓಕೆ.
ಒಳಗಡೆ ಇದೆ ಸರ್. ಹಾಂ.
ಈಗ ಗಾಡಿದು FC insurance ಎಲ್ಲ ಫ್ರೆಶ್ ಮಾಡಿಸಿದ್ರಾ?
ಹ್ಞೂ ಸರ್, ಫ್ರೆಶ್ಶು.
ಓಕೆ ಓಕೆ. ಈಗ ತೊಗೊಳೋದು ಹೆಂಗಾದ್ರೆ ಗಾಡಿದು ಏನಿಲ್ಲ ಖರ್ಚು?
ಇಲ್ಲ ಸರ್, ಏನೂ ಇಲ್ಲ. ಬಂದು ನೋಡ್ಕೋಬೋದು ಮುಂದೆನೇ.
ಹಾಂ, Okay okay.
Scratch ಇದು ಅದು ಇದು ಡೆಂಟು ಮತ್ತೊಂದು ಒಂದು ಏನೂ ಇಲ್ಲ.
ಹ್ಞೂ ಇನ್ನೂ ಏನಾದರೂ ಮ್ಯೂಸಿಕ್ ಸಿಸ್ಟಮು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಾದರೂ ಇದೆಯಾ?
ಹ್ಞೂ ಸರ್, ಇದೆ. ಸೌಂಡ್ ಸಿಸ್ಟಮ್ ಎಲ್ಲ ಇದೆ.
ಹ್ಞೂ ಓಕೆ
ಹಿಂದೆ ಒಂದು ಸ್ಪಾಯ್ಲರ್ ಹಾಕ್ಸಿದ್ದೀನಿ. ಹಾಂ.
ಓಕೆ ಸರ್, ಗಾಡಿ ಇರೋದು ಎಲ್ಲಿ ಸರ್ ಇದು?
ಸರ್, ಇದು ಲೊಕೇಶನ್ sira.
Sira?
ಹಾಂ.
ಅದೇ ತುಮಕೂರು ನಿಯರಾ?
ಹಾಂ, ತುಮಕೂರು ನಿಯರು, ಚಿತ್ರದುರ್ಗಕ್ಕೆ ಹತ್ರ ಆಗುತ್ತೆ ಸರ್.
ಹಾಂ, ಓಕೆ ಓಕೆ. ಏನು ಹೇಳ್ತೀರಿ ಸರ್ ಗಾಡಿ ರೇಟು?
ಸರ್, ಇದು ನನಗೆ ಜಾಸ್ತಿ ಬಿದ್ದಿದೆ.
ಹ್ಞೂ.
ಅದ್ರ ಬಗ್ಗೆ 82 ಕೋಟ್ ಮಾಡ್ತಿದ್ದೀನಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀನಿ.
ಓಕೆ, 82,000 ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ನಾನು ಕೊಡ್ತೀನಿ ಸರ್.
ಓಕೆ ಓಕೆ, ಈಗ ಗಾಡಿದು
ಯಾಕಂದರೆ ನನಗೆ ಎಲ್ಲ ಬಂದು 1,20,000 ಬಿದ್ದಿದೆ ಎಲ್ಲ ಮಾಡಿಸಿರೋದಕ್ಕೆ. ಎಲ್ಲ ಎಲ್ಲ ಹೊಸ item sir, A to Z.
ಹ್ಞೂ ಹ್ಞೂ ಅಂದರೆ ಫುಲ್ ರೀಸ್ಟೋರ್ ಆಗಿದೆ ಗಾಡಿ.
ಹಾಂ, ಎಲ್ಲ ರಿಸ್ಟೋರ್ ಮಾಡಿ ನಾನು ಇಟ್ಕೊಂಡಿದ್ದಿದ್ದು. ನಾನು ಮಾಡಿಸಿ ಒಂದು 6 ತಿಂಗಳು 8 ತಿಂಗಳಾಗಿದೆ.
ಹ್ಞೂ ಓಕೆ ಓಕೆ, ಇದು ಕಾರ್ಬೆಟ್ರಾ MPF engine sir ಇದು?
ಹಾಂ ಸರ್, ಇದು ಕಾರ್ಬೇಟ್ರು.
ಹ್ಞೂ ಹ್ಞೂ
MPF ಇಲ್ಲ ಸರ್, ಕಾರ್ಬೇಟ್ರ್ ಇಂಜಿನ್.
ಓಕೆ, ಈಗ
22 ಮೈಲೇಜ್ ಕೊಡ್ತಿದೆ ಸರ್, ನಮ್ಮ ಗ್ಯಾರಂಟಿ ಇದು ಪಕ್ಕ.
22 ಬರುತ್ತಾ?
ಪಕ್ಕ.
ಹ್ಞೂ ಓಕೆ, ಪೆಟ್ರೋಲ್ ಒಂದೇನಾ?
ಒಂದು ಕಮ್ಮಿ ಬಂದರೂ ಹೇಳು. ಹಾಂ, ಪೆಟ್ರೋಲ್, ಪ್ಯೂರ್ ಪೆಟ್ರೋಲ್ ಸರ್.
ಹ್ಞೂ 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 ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ಹಾಕಿ ಸರ್.
ಸರಿ. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಸಂಪರ್ಕಿಸಿ ಅಂತೇಳಿ ವಿಡಿಯೋ ಕೆಳಗಡೆ ಕಾಣಿಸುತ್ತೆ ನೋಡಿ ಟೈಟಲಲ್ಲಿ. ನೀವು ಡೈರೆಕ್ಟಾಗಿ ಬೇಕಾದ್ರೆ ಈ ಗಾಡಿ ಬೇಕನ್ಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅವ್ರಿಗೆ ಸುಮ್ಮನೆ ಎಲ್ಲ ಕಾಲ್ ಮಾಡ್ಕೊಳ್ಳಿ, ಕಾಲ್ ಮಾಡಿಬಿಟ್ಟು ಅವ್ರು ಡಿಸ್ಟರ್ಬ್ ಮಾಡಬೇಡಿ. ನಿಮಗೆ ಬೇಕು ಅನಿಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ನೋಡಿ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಫಸ್ಟ್ ಗಾಡಿ ನೋಡಿ, ನಿಮಗೆ ಓಕೆ ಆಯಿತು ಅಂತ ಅನಿಸಿದರೆ ಫಸ್ಟು ಇರೋ ಲೊಕೇಶನ್ ಅಂದರೆ ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಫಸ್ಟ್ ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ. ನಿಮಗೆ ಏನಾದರೂ ಓಕೆ ಆಯಿತು ಅಂತ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಆವಾಗ ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಮಾಡಿಕೊಡ್ತಾರೆ. ನೀವು ಆದಷ್ಟು ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಅಂತ ನಿಮಗೆ ಓಕೆ ಆದರೆ ಅಲ್ಲಿ ಕೂತು ವ್ಯವಹಾರ ಕುಂತಾಗ ಹೇಳಿರೋ ರೇಟ್ ಇನ್ನೂ ಕಡಿಮೆ ಆಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನೀವು ಕಾಲ್ ಮಾಡೋಕೆ ಹೋಗಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.